ನಮಸ್ತೆ ಸ್ನೇಹಿತರೆ.
Manase O Manase Entha Manase Manase ಇಳಿ ಮನಸೇ. Manase O Manase Entha Manase Manase ಒಳ ಮನಸೇ. ಮನಸ್ಸೆ ನಿನ್ನಲಿ ಯಾವ ಮನಸ್ಸಿದೆ, ಯಾವ ಮನಸ್ಸಿಗೆ ನೀ ಮನಸ್ಸು ಮಾಡಿದೆ? ಮನಸ್ಸಿಲ್ಲದ ಮನಸ್ಸಿನಿಂದ ಮನಸ್ಸು ಮಾಡಿ ಮಧುರ ಮನಸ್ಸಿಗೆ ಮನಸ್ಸು ಕೊಟ್ಟು ಮನಸ್ಸನ್ನೇ ಮರೆತು ಬಿಟ್ಟೆಯಾ, ಮನಸ್ಸು ಕೊಟ್ಟು ಮನಸ್ಸೊಳಗೆ ಕುಳಿತು ಬಿಟ್ಟೆಯಾ. ಮನಸ್ಸೆ ಓ ಮನಸ್ಸೇ ಎಂತ ಮನಸ್ಸೇ ಮನಸ್ಸೇ ಇಳಿ ಮನಸ್ಸೇ. ಓ ಮನಸ್ಸೇ ಒಂದು ಮನಸ್ಸಲ್ಲೆರಡು ಮನಸ್ಸು ಎಲ್ಲ ಮನಸ್ಸ ನಿಯಮ. ಓ ಮನಸ್ಸೇ ಎರಡು ಹಾಲು ಮನಸ್ಸಲ್ಲೊಂದೇ ಮನಸ್ಸು ಇದ್ದರೆ prema. ಮನಸ್ಸಾಗೋ ಪ್ರತಿ ಮನಸ್ಸಿಗೂ ಮನಸೋತಿರುವ ಎಳೆ ಮನಸ್ಸು ಎಲ್ಲ ಮನಸ್ಸಿನ ಮನಸ್ಸಿರಲ್ಲ. ಕೆಲ ಮನಸ್ಸು ನಿಜ ಮನಸ್ಸಿನಾಳದ ಮನಸ, ಹುಸಿ ಮನಸ್ಸು ಅಂತ ಮನಸ್ಸನ್ನೇ ಮನಸ್ಸೇನಲ್ಲ. ಮನಸ್ಸೇ ಮನಸ್ಸೇ ಹಸಿ ಹಸಿ ಮನಸ್ಸೇ ಮನಸ್ಸು ಒಂದು ಮನಸ್ಸಿರೋ ಮನಸ್ಸಿನ ತನನನ. ತಿರುಗೋ ಮನಸ್ಸಿಗೂ ಮರುಗೋ ಮನಸ್ಸಿದೆ, ಬರದ ಮನಸ್ಸಿಗೂ ಕರಗೋ ಮನಸ್ಸಿದೆ. ಮೈ ಮನಸ್ಸಲ್ಲಿ ಮನಸ್ಸಿದ್ದರೆ ಮನಸ್ಸು ಮನಸ ಹಿಡಿತವಿದ್ದರೆ, ಮುಮ್ಮಲ ಮನಸ್ಸಿದ್ದರು ಮುಳುಗೇಳದು ಮನಸ್ಸು. ಮನಸ್ಸೆಲ್ಲೋ ಮನಸ್ಸು ಮಾಡೋ ಮನಸ ಮನಸ್ಸು. ಮನಸ್ಸೇ ಓ ಮನಸ್ಸೇ ಓ ಮನಸ್ಸೇ ಮನಸ್ಸು ಮನಸ್ಸಲ್ಲಿದ್ದರೇನೆ ಅಲ್ಲಿ ಮನಃಶಾಂತಿ. ಓ ಮನಸ್ಸೇ ಮನಸ್ಸು ಮನಸ ಕೇಳಿ ಮನಸ್ಸು ಕೊಟ್ಟರೆ ಮನಸಾಕ್ಷಿ. ಮನಸಾರೆ ಮನಸ್ಸಿಟ್ಟು ಹಾಡುವ ಮನಸ್ಸು, ಮನಸೂರೆ ಆಗೋದು ಮನಸ್ಸಿಗೂ ಗೊತ್ತು. ಮನಸ್ಸಿದ್ದರೆ ಮಾರ್ಗ ಅಂತ ಹೇಳುವ ಮನಸ್ಸು, ಮನ್ನಿಸುವ ಮನಸ್ಸಲ್ಲಿ ಮನಸ್ಸಿಡೋ ಹೊತ್ತು. ಮನಸ್ಸೇ ಮನಸ್ಸೇ ಬಿಸಿ ಬಿಸಿ ಮನಸ್ಸೇ ಮನಸ್ಸು ಒಂದು ಮನಸ್ಸಿರೋ ಮನಸ್ಸಿನ ದಿರನನ.
ತುಮುಲ ಮನಸ್ಸಿಗೂ ಕೋಮಲ ಮನಸ್ಸಿದೆ, ತೊದಲ ಮನಸ್ಸಿಗೂ ಮೃದುಲ ಮನಸ್ಸಿದೆ. ಮನಸ್ಸಿಚ್ಛೆ ಮನಸೊಳಗೆ, ಮನಸ್ವೇಚ್ಛೆ ಮನಸೊರಗೆ, ಮನಸ್ಫೂರ್ತಿ ಮನಸ ಪೂರ್ತಿ ಇರುವುದೇ ಮನಸ್ಸು. ಮನಸ್ಸೆಲ್ಲೋ ಮನಸ್ಸು ಮಾಡೋ ಮನಸ ಮನಸ್ಸು. ಮನಸ್ಸೇ ಓ ಮನಸ್ಸೇ, ಮನಸ್ಸೇ ಎಳೆ ಮನಸ್ಸೇ, ಮನಸ್ಸೇ ಹೊಳ ಮನಸ್ಸೇ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.